ರಣಜಿಯಲ್ಲಿ ಆಡೋದು ಅಂದ್ರೆ ಒಂದು ಕಾಲದಲ್ಲಿ ಪ್ರತಿಷ್ಠೆ ಆಗಿತ್ತು. ಸಚಿನ್, ದ್ರಾವಿಡ್ರಂತಹ ದಿಗ್ಗಜರು ಫಾರ್ಮ್ ಕೈಕೊಟ್ಟಾಗ ರಣಜಿಯಲ್ಲಿ ಆಡ್ತಿದ್ರು. ಈಗ ಟೀಂ ಇಂಡಿಯಾದ ಸದ್ಯದ ಸೂಪರ್ ಸ್ಟಾರ್ಗಳು ಕೂಡ ಲೆಜೆಂಡ್ಗಳ ಹಾದಿಯಲ್ಲಿ ಸಾಗಲು ರೆಡಿಯಾಗಿದ್ದಾರೆ. ರಣಜಿಯಲ್ಲಿ ಆಡಿ ಟೆಸ್ಟ್ನಲ್ಲಿ ಹಳೆಯ ಕದರ್ಗೆ ಮರಳುವ ಯೋಚನೆಯಲ್ಲಿದ್ದಾರೆ. ವಿರಾಟ್ ಕೊಹ್ಲಿ ಕೆಲ ವರ್ಷಗಳ ಹಿಂದೆ ಮೂರು ಫಾರ್ಮ್ಯಾಟ್ನಲ್ಲೂ 50+ ಎವರೇಜ್ ಮೇಂಟೈನ್ ಮಾಡಿದ್ರು. ಈವರೆಗೂ ಕೊಹ್ಲಿಯನ್ನ ಬಿಟ್ಟರೆ ಬೇರೆ ಯಾವ ಬ್ಯಾಟ್ಸ್ಮನ್ ಕೂಡ ಈ ಸಾಧನೆ ಮಾಡಿಲ್ಲ. ಆದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಕಿಂಗ್ ತಮ್ಮ ಕದರ್ ಕಳೆದುಕೊಂಡಿದ್ದಾರೆ. ಬಾಂಗ್ಲಾದೇಶ ವಿರುದ್ಧದ ಮೊದಲ ಟೆಸ್ಟ್ನಲ್ಲೂ ಫ್ಲಾಪ್ ಶೋ ನೀಡಿದ್ರು. ಎರಡು ಇನ್ನಿಂಗ್ಸ್ಗಳಿಂದ ಕೇವಲ 23 ರನ್ ಗಳಿಸಿದ್ರು. ಬಾಂಗ್ಲಾದೇಶದ ವಿರುದ್ಧದ ಸರಣಿಯಲ್ಲಿ ಫೇಲ್ ಆದರೆ ಹೇಗೋ ನಡೆಯುತ್ತೆ. ಆದರೆ ಬಾಂಗ್ಲಾದೇಶ ಸರಣಿ ನಂತರ ಟೀಂ ಇಂಡಿಯಾ ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಸರಣಿಗಳನ್ನ ಆಡಲಿದೆ. ನ್ಯೂಜಿಲೆಂಡ್ ಸರಣಿ ತವರ್ನಲ್ಲಿ ಆಡಿದ್ರೆ ಆಸ್ಟ್ರೇಲಿಯಾವನ್ನ ಅವರ ತವರ್ನಲ್ಲಿ ಎದುರಿಸಲಿದೆ. WTC ಫೈನಲ್ಗೂ ಮುನ್ನ ಈ ಸರಣಿ ಮಹತ್ವದ್ದಾಗಿದೆ. ಇಲ್ಲಿ ಕೊಹ್ಲಿ ಆಟ ಮಹತ್ವದ್ದಾಗಲಿದೆ. ಇದರಿಂದ ಕೊಹ್ಲಿ ಮತ್ತೆ ಟೆಸ್ಟ್ನಲ್ಲಿ ಗತ ವೈಭವಕ್ಕೆ ಮರಳಲು ರಣಜಿಯಲ್ಲಿ ಆಡ್ತಾರಾ ಅನ್ನುವ ಪ್ರಶ್ನೆ ಮೂಡಿದೆ. ಈ ಪ್ರಶ್ನೆ ಮೂಡಲು ಕಾರಣ ದೆಹಲಿ ಕ್ರಿಕೆಟ್ ಸಂಸ್ಥೆಯ ಸಂಭಾವ್ಯ ರಣಜಿ ತಂಡ. ಇದೇ ಅಕ್ಟೋಬರ್ 11ರಿಂದ ರಣಜಿ ಟೂರ್ನಿ ಆರಂಭವಾಗಲಿದೆ. ಇದಕ್ಕಾಗಿ ದೆಹಲಿ ಕ್ರಿಕೆಟ್ ಅಸೋಸಿಯೇಷನ್ 30 ಜನರ ತಂಡವನ್ನ ಪ್ರಕಟಿಸಿದೆ. ಇದರಲ್ಲಿ ವಿರಾಟ್ ಕೊಹ್ಲಿ ಮತ್ತು ರಿಷಬ್ ಪಂತ್ ಸ್ಥಾನ ಪಡೆದಿದ್ದಾರೆ. ಇದರಿಂದ ಕೊಹ್ಲಿ 12 ವರ್ಷಗಳ ನಂತರ ಮತ್ತೆ ರಣಜಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾರಾ ಅನ್ನುವ ಪ್ರಶ್ನೆ ಮೂಡಿದೆ. 2012ರ ರಣಜಿ ಸೀಸನ್ನಲ್ಲಿ ಕೊಹ್ಲಿ ತಮ್ಮ ಕೊನೆಯ ರಣಜಿ ಪಂದ್ಯವನ್ನಾಡಿದ್ರು. ಉತ್ತರ ಪ್ರದೇಶ ವಿರುದ್ಧದ ಪಂದ್ಯದಲ್ಲಿ ಎರಡು ಇನ್ನಿಂಗ್ಸ್ಗಳಿಂದ 57 ರನ್ ಗಳಿಸಿದ್ರು. ವಿರಾಟ್ ಕೊಹ್ಲಿ ಸಂಭಾವ್ಯ ತಂಡದಲ್ಲಿ ಕಾಣಿಸಿಕೊಂಡಿದ್ದಾರೆ. ಆದರೆ ರಣಜಿಯಲ್ಲಿ ಕೊಹ್ಲಿ ಆಡಲ್ಲ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ಅಕ್ಟೋಬರ್ 11ರಿಂದ ರಣಜಿ ಟೂರ್ನಿ ಆರಂಭವಾಗಲಿದೆ. ಮತ್ತೊಂದೆಡೆ ಅಕ್ಟೋಬರ್ 16ರಿಂದ ಟೀಂ ಇಂಡಿಯಾ ನ್ಯೂಜಿಲೆಂಡ್ ಟೆಸ್ಟ್ ಸರಣಿ ಆರಂಭವಾಗಲಿದೆ. ಇದು ಮುಗಿದ 2 ವಾರಗಳಲ್ಲಿ ಆಸ್ಟ್ರೇಲಿಯಾಗೆ ಟೀಂ ಇಂಡಿಯಾ ಹಾರಲಿದೆ. ಕೊಹ್ಲಿ ರಣಜಿ ಆಡಬೇಕಂದ್ರೆ ನ್ಯೂಜಿಲೆಂಡ್ ಟೆಸ್ಟ್ ಸರಣಿಯಿಂದ ಅಲಭ್ಯರಾಗಬೇಕು. ಆದರೆ ಅದು ಅಸಾಧ್ಯ. ಆಸ್ಟ್ರೇಲಿಯಾ ವಿರುದ್ಧದ ಬಾರ್ಡರ್ ಗವಸ್ಕರ್ ಟೆಸ್ಟ್ ಸರಣಿ ಜನವರಿ 7ಕ್ಕೆ ಮುಗಿಯಲಿದೆ. ಈ ಸರಣಿ ನಂತರ ಟೀಂ ಇಂಡಿಯಾ ಯಾವುದೇ ಟೆಸ್ಟ್ ಹಾಗೂ ಏಕದಿನ ಸರಣಿ ಆಡಲ್ಲ. ಫೆಬ್ರವರಿ 6ರಿಂದ ತವರ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಏಕದಿನ ಸರಣಿ ಆಡಲಿದೆ. ಇದರ ನಡುವಿನ ಗ್ಯಾಪ್ನಲ್ಲಿ ಕೊಹ್ಲಿ ರಣಜಿಯಲ್ಲಿ ಆಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಟೀಂ ಇಂಡಿಯಾ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಟೆಸ್ಟ್ ಸರಣಿಗಳನ್ನ ಆಡ್ತಾ ಇದೆ. ಬಾಂಗ್ಲಾದೇಶ ವಿರುದ್ಧದ ಸರಣಿಯ ನಂತರ ತವರ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಮೂರು ಪಂದ್ಯಗಳ ಟೆಸ್ಟ್ ಸರಣಿ ಆಡಲಿದೆ. ಇನ್ನು ನವೆಂಬರ್ನಲ್ಲಿ ಆಸ್ಟ್ರೇಲಿಯಾ ಪ್ರವಾಸ ಕೈಗೊಳ್ಳಲಿದ್ದು, ಕಾಂಗಾರು ನಾಡಿನಲ್ಲಿ 5 ಟೆಸ್ಟ್ಗಳನ್ನು ಆಡಲಿದೆ. ಈ ಮೂರರಲ್ಲಿ ಆಸೀಸ್ ಸರಣಿ ಭಾರತದ ಪಾಲಿಗೆ ಬಿಗ್ ಚಾಲೆಂಜ್ ಆಗಿದೆ. ಯಾಕಂದ್ರೆ ಈ ಬಾರಿ ಆಸ್ಟ್ರೇಲಿಯಾವನ್ನ ಅವರ ನೆಲದಲ್ಲೇ ಸೋಲಿಸೋದು ಸುಲಭದ ಮಾತಲ್ಲ. ಕಳೆದೆರಡು ಸರಣಿ ಸೋಲುಗಳಿಗೆ ಸೇಡು ತೀರಿಸಿಕೊಳ್ಳಲು ಕಾಂಗಾರು ಪಡೆ ಪಣ ತೊಟ್ಟಿದೆ. ಅದಕ್ಕಾಗಿ ಈಗಿನಿಂದಲೇ ರಣತಂತ್ರ ರೂಪಿಸುತ್ತಿದೆ. ಆದರೆ ಈ ನಡುವೆ ಟೀಂ ಇಂಡಿಯಾದ ಆ ಒಬ್ಬ ಆಟಗಾರ ಆಸೀಸ್ಗೆ ಅಕ್ಷರಶಃ ಭಯ ಹುಟ್ಟಿಸಿದ್ದಾನೆ. ಹಾಲಿ WTC ಚಾಂಪಿಯನ್ಸ್ಗೆ ಭಯ ಹುಟ್ಟಿಸಿರುವ ಭಾರತೀಯ ಆಟಗಾರ ಬೇರ್ಯಾರೂ ಅಲ್ಲ, ಅದು ಜಸ್ಪ್ರೀತ್ ಬುಮ್ರಾ. ಈ ಯಾರ್ಕರ್ ಸ್ಪೆಷಲಿಸ್ಟ್ ಸದ್ಯ ಅದ್ಭುತ ಪ್ರದರ್ಶನ ನೀಡ್ತಿದ್ದಾರೆ. ಮೂರು ಫಾರ್ಮ್ಯಾಟ್ನಲ್ಲೂ ವಿಕೆಟ್ ತೆಗೆದು ಅಬ್ಬರಿಸುತ್ತಿದ್ದಾರೆ. ಬಾಂಗ್ಲಾ ಟೆಸ್ಟ್ ಸರಣಿಯ ಮೊದಲ ಪಂದ್ಯದಲ್ಲೂ 5 ವಿಕೆಟ್ ಉರುಳಿಸಿದ್ದಾರೆ. ಇದರಿಂದ ಬುಮ್ರಾ ವಿರುದ್ಧ ಆಡೋದು ಹೇಗೆ ಅಂತ ಆಸೀಸ್ ಬ್ಯಾಟರ್ಸ್ ತಲೆ ಕೆಡಿಸಿಕೊಂಡಿದ್ದಾರೆ. ಈ ಮಾತನ್ನ ಹೇಳ್ತಿರೋದು ಬೇರ್ಯಾರೂ ಅಲ್ಲ, ಕ್ರಿಕೆಟ್ ಜಗತ್ತಿನ one of the great test batsman Steve Smith. Bumrah ಅಸಾಮಾನ್ಯ ಬೌಲರ್. ನ್ಯೂ ಮತ್ತು ಓಲ್ಡ್ ಬಾಲ್ ಅನ್ನುವ ವ್ಯತ್ಯಾಸವಿಲ್ಲದೆ ಎರಡು ಬಾಲ್ಗಳಲ್ಲೂ ಮಿಂಚುತ್ತಾರೆ. ಸದ್ಯ ಮೂರು ಫಾರ್ಮ್ಯಾಟ್ನಲ್ಲಿ ಬೂಮ್ರಾನೇ ಬೆಸ್ಟ್ ಬೌಲರ್. ಬೂಮ್ರಾರನ್ನ ಫೇಸ್ ಮಾಡೋದು ನಿಜಕ್ಕೂ ಚಾಲೆಂಜ್ ಅಂತ ಸ್ಮಿತ್ ಹೇಳಿದ್ದಾರೆ. ಕಳೆದ 4-5 ವರ್ಷಗಳಿಂದ ಟೀಂ ಇಂಡಿಯಾ ವಿದೇಶಿ ಟೆಸ್ಟ್ಗಳಲ್ಲಿ ಅದ್ಭುತ ಪ್ರದರ್ಶನ ನೀಡ್ತಿದೆ. ಎದುರಾಳಿಗಳಿಗೆ ಅವರ ನೆಲದಲ್ಲೇ ಮಣ್ಣು ಮುಕ್ಕಿಸುತ್ತಿದೆ. ಈ ಯಶಸ್ಸಿಗೆ ಬೂಮ್ರಾರ ಖತರ್ನಾಕ್ ಬೌಲಿಂಗ್ ಪ್ರಮುಖ ಕಾರಣ. ಕೆಲ ಬೌಲರ್ಸ್ ತವರ್ನಲ್ಲಿ ಮಾತ್ರ ಅಬ್ಬರಿಸ್ತಾರೆ, ವಿದೇಶದಲ್ಲಿ ವಿಕೆಟ್ ಪಡೆಯಲು ಪರದಾಡ್ತಾರೆ. ಆದರೆ ಬೂಮ್ರಾ ಸ್ವದೇಶಕ್ಕಿಂತ ಹೆಚ್ಚಾಗಿ ವಿದೇಶದಲ್ಲಿ ಅಬ್ಬರಿಸಿದ್ದಾರೆ. ಕಳೆದ ಬಾರಿ ಭಾರತ ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಸ್ಕರ್ ಸರಣಿ ಗೆಲ್ಲುವಲ್ಲಿ ಬೂಮ್ರಾ ಪ್ರಮುಖ ಪಾತ್ರ ವಹಿಸಿದ್ರು. ಈ ಎಲ್ಲ ಕಾರಣಕ್ಕೆ ಆಸ್ಟ್ರೇಲಿಯನ್ನರಿಗೆ ಬೂಮ್ರಾ ಫೋಬಿಯಾ ಕಾಡ್ತಿದೆ. ಅದೇನೇ ಇರಲಿ, ಬೂಮ್ ಬೂಮ್ ಬೂಮ್ರಾ ಆಸ್ಟ್ರೇಲಿಯಾ ನಾಡಿನಲ್ಲಿ ಸೂಪರ್ ಸ್ಪೆಲ್ಗಳ ಮೂಲಕ ಅಬ್ಬರಿಸಲಿ, ಭಾರತ ಆಸ್ಟ್ರೇಲಿಯಾ ವಿರುದ್ಧ ಸತತ 4ನೇ ಟೆಸ್ಟ್ ಸರಣಿ ಗೆಲುವಿನ ಬಾವುಟ ಹಾರಿಸಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.